ಪಾಕಿಸ್ತಾನದ ಬುದ್ಧಿಯೇ ಅರ್ಥ ಆಗಲ್ಲ ಸ್ನೇಹಿತರೆ. ಯಾಕಂದರೆ ಅದಾಗೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರುತ್ತೆ. ಅದ್ರ ಪ್ರಕಾರ ಏನು ಯೋಚನೆ ಅಂತಂದರೆ ಅದು ಕಾಲು ಕೆರ್ಕೊಂಡು ಜಗಳಕ್ಕೆ ಬರುತ್ತೆ. ಆದರೆ ಭಾರತ ಸುಮ್ಮನೆ ಇರಬೇಕು, ಅದು ಹೊಡೆದ್ರೆ ಹೊಡೆಸ್ಕೊಳ್ಬೇಕು, ಅಥವಾ ಏನಾದರೂ ಸಮಸ್ಯೆ ಮಾಡಿದ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡು ಭಾರತ ಕೂತ್ಕೊಳ್ಬೇಕು. ಆದರೆ ಅದಕ್ಕೆ ಪ್ರತಿಕ್ರಿಯೆನ ಕೊಟ್ಟರೆ ಭಾರತ ಅಳ್ಳಿಕ್ಕೆ ಪ್ರಾರಂಭಿಸುತ್ತೆ. ಯಾಕಂತ ಹೇಳಿದ್ರೆ Pahalgam ಮೇಲೆ, ಅಲ್ಲಿನ ಹಿಂದೂಗಳ ಮೇಲೆ ಪಾಕಿಸ್ತಾನದ ಉಗ್ರರು ಸುಖ ಸುಮ್ಮನೆ ದಾಳಿ ಮಾಡಿದ್ರು, ಜನರನ್ನ ಸಾಯಿಸಿದ್ರು. ಇದಕ್ಕೆ ಭಾರತ ಸುಮ್ಮನೆ ಇರುತ್ತಾ? ಭಾರತದೊಂದು ನೀತಿ ಇದೆ, ನಾವಾಗೆ ಯಾರ ಬಳಿ ಕೂಡ ಜಗಳಕ್ಕೆ ಹೋಗಲ್ಲ, ನಮ್ಮ ಬಳಿಗೆ ಯಾರಾದರೂ ಜಗಳ ಮಾಡ್ತೀವಿ ಅಥವಾ ನಮಗೇನಾದರೂ ಸಮಸ್ಯೆ ಮಾಡ್ತೀವಿ ಅಂತ ಹೇಳಿ ಬಂದರೆ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ, ಸರಿಯಾದ ಪಾಠವನ್ನು ಕಲಿಸ್ತೀವಿ ಅಂತ. ಅದರಂತೆ ಭಾರತ Operation Sindoor ದ ಮೂಲಕ ಪಾಕಿಸ್ತಾನದ ಭಯೋತ್ಪಾದಕರಿಗೆ ಬಲವಾದ ಪ್ರತ್ಯುತ್ತರವನ್ನು ಕೊಟ್ಟರು. ಇನ್ನು ಭಾರತೀಯ 3 ಸೇನೆಗಳು ಪಾಕಿಸ್ತಾನ ಮತ್ತು ಪಿಒಕೆಯಲ್ಲಿನ 9 ಭಯೋತ್ಪಾದಕ ನೆಲೆಗಳ ಮೇಲೆ ವಾಯು ದಾಳಿಯನ್ನು ನಡೆಸಿ ನಾಶಪಡಿಸಿತು. ಇದರ ನಂತರ ಪಾಕಿಸ್ತಾನ ಭಾರತದ 15 ನಗರಗಳಲ್ಲಿ, ಅಂದರೆ ಅಲ್ಲಿನ ಮಿಲಿಟರಿ ಕೇಂದ್ರಗಳ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಯತ್ನಿಸ್ತು. ಆದರೆ ಭಾರತ ಅದನ್ನು ವಿಫಲಗೊಳಿಸ್ತು. ನಂತರದಲ್ಲಿ 26, ಅಂದರೆ ಭಾರತದ 26 ಭಾಗಗಳಲ್ಲೂ ಕೂಡ ಪಾಕಿಸ್ತಾನ ಡ್ರೋನ್ ಮೂಲಕ ದಾಳಿಯನ್ನು ಮಾಡಲಿಕ್ಕೆ ಪ್ರಾರಂಭಿಸ್ತು. ಆದರೆ ಭಾರತ ಅದಕ್ಕೂ ಕೂಡ ಸರಿಯಾದ ಪ್ರತ್ಯುತ್ತರವನ್ನು ಕೊಟ್ಟು ಪಾಕಿಸ್ತಾನದ ಎಲ್ಲ ಆಸೆಯನ್ನು ನುಚ್ಚುನೂರು ಮಾಡಿದೆ. ಇದರ ನಂತರ ಭಾರತ ತುಂಬ ಬಲವಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದೆ. ಅಂದರೆ Pahalgam ದಾಳಿ ಆಗಿರಬಹುದು, ಅದಾದ ನಂತರದಲ್ಲಿ ಹಾಗೆ ಭಾರತ ಮೊದಲ Operation Sindoor ಆದ ನಂತರದಲ್ಲಿ ಪಾಕಿಸ್ತಾನಕ್ಕೆ ಕೂತ್ರು ನಿಂತರು ಭಾರತ ಅಂತ ಹೆಸರು ಕೇಳಿದ್ರೆ ಬೆಚ್ಚಿ ಬೀಳಬೇಕು, ಆ ರೀತಿಯಾದ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೆ. ಈಗಾಗಲೇ ಲಾಹೋರ್ನಲ್ಲಿ ಪಾಕಿಸ್ತಾನದ ವಾಯುರಕ್ಷಣಾ ವ್ಯವಸ್ಥೆಯನ್ನು ಸ್ಫೋಟಿಸಿಯಾಗಿದೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನದ 12 ನಗರಗಳ ಮೇಲೆ ಡ್ರೋನ್ಗಳ ಮೂಲಕ ದಾಳಿಯನ್ನ ಮಾಡಲಾಗಿದೆ. ಈ ದಾಳಿಯಲ್ಲಿ ಭಾರತ ಲಾಹೋರ್ನಲ್ಲಿರುವಂತಹ ರ್ಯಾಡಾರ್ ವ್ಯವಸ್ಥೆಯನ್ನ ಧ್ವಂಸಗೊಳಿಸಿದೆ. ಇನ್ನು ಭಾರತದ ದಾಳಿಗೆ ಪಾಕಿಸ್ತಾನದಿಂದ ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಕೂಡ ಬರ್ತಾ ಇವೆ. ಪಾಕಿಸ್ತಾನ ಸಂಸತ್ತು ಇದೀಗ ಒಂದು ರೀತಿಯಲ್ಲಿ ಬೇಸರದಲ್ಲಿದೆ, ಶೋಕದಲ್ಲಿ ಮುಳುಗಿದೆ ಅಂತಲೇ ಹೇಳಬಹುದು. ಭಾರತ ಏನು ಪುರ್ಸೊತ್ತು ಕೊಡದೆ ಬಲವಾದ ಪ್ರತಿಕ್ರಿಯೆ ಕೊಡ್ತಾ ಇರೋದ್ರಿಂದ ಪಾಕಿಸ್ತಾನದ ಜನರು ಹಾಗೆ ಪಾಕಿಸ್ತಾನದ ನಾಯಕರು ಬೆಚ್ಚಿ ಬಿದ್ದಿದ್ದಾರೆ. ಇದೀಗ ಪಾಕಿಸ್ತಾನದ ನಾಯಕನೊಬ್ಬ ಬೆಚ್ಚಿ ಬಿದ್ದು ಗಳಗಳನೆ ಅಳ್ತಾ ಇರುವಂತಹ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಪಾಕಿಸ್ತಾನಿ ಸಂಸದ ತಾಹಿರ್ ಇಕ್ಬಾಲ್ ಬಿಕ್ಕಿ ಬಿಕ್ಕಿ ಅಳ್ತಾ ಇರುವಂತಹ ಒಂದು ವಿಡಿಯೋ ವೈರಲ್ ಆಗಿದೆ. ಓ ದೇವರೇ ನಮ್ಮನ್ನ ರಕ್ಷಿಸು, ಅಲ್ಲಾಹು ನಮ್ಮನ್ನ ರಕ್ಷಿಸು, ಓ ಅಲ್ಲಾ ನಮ್ಮನ್ನ ಕಾಪಾಡು ಅಂತ ಹೇಳಿ ಸಂಸತ್ನಲ್ಲಿ ಅತ್ತಿದ್ದಾರೆ. ಹೌದು, Operation Sindoor ಪಾಕಿಸ್ತಾನದಲ್ಲಿ ಒಂದು ರೀತಿಯಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿಸಿದೆ. ಈ ಒಂದು ಕ್ರಮದಿಂದಾಗಿ, ಭಾರತದ ಈ ಒಂದು ಕ್ರಮದಿಂದಾಗಿ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಮಾಜಿ ಸೇನಾಧಿಕಾರಿ ಮತ್ತು ಸಂಸದ ತಾಹಿರ್ ಇಕ್ಬಾಲ್ ಸಂಸತ್ನಲ್ಲಿ ಮಾತನಾಡುವಾಗ ಕಣ್ಣೀರನ್ನು ಹಾಕಿದ್ದಾರೆ ಅಂತ ಹೇಳಿ ವರದಿಯಾಗಿದೆ. ಇನ್ನು ತಾಹಿರ್ ಇಕ್ಬಾಲ್ ಏನು ಸಾಮಾನ್ಯವಾದಂತಹ ಜನ ಅಂತ ಅಲ್ಲ, ಈತ ಕೂಡ ಪಾಕಿಸ್ತಾನ ಸೇನೆಯಲ್ಲಿ ಮೇಜರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ನಂತರದಲ್ಲಿ ರಾಜಕೀಯನ ಪ್ರವೇಶಿಸಿದ್ರು. ಆದರೆ ಪಾಕಿಸ್ತಾನಕ್ಕೆ ಮಾತ್ರ ಒಂದು ರೀತಿಯಲ್ಲಿ ಭಾರತ ಅಂತ ಹೇಳಿದ್ರೆ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಯಾಕಂತ ಹೇಳಿದ್ರೆ Pakistan ಏನೇ ಮಾಡಿದ್ರು ಕೂಡ ಭಾರತ ಸರಿಯಾದ ತಿರುಗೇಟನ್ನು ಕೊಡ್ತಾ ಇದೆ. ಪಾಕಿಸ್ತಾನಕ್ಕೆ ಅದು ಯಾವ ರೀತಿ ಆಗ್ತಾ ಇದೆ ಅಂತಂದರೆ, ಛೇ, ನಾವು ಏನು ಮಾಡಿದ್ರು ನಮ್ಮ ಕೈಯಲ್ಲಿ ಭಾರತವನ್ನು ಮಟ್ಟ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಅಲ್ವಾ, ಇನ್ನು ಆ ದೇವರೇ ನಮ್ಮನ್ನು ಕಾಪಾಡಬೇಕು, ಓ ಅಲ್ಲಾಹೂ ಕಾಪಾಡು ಅಂತ ಹೇಳಿ ಅಳುವಂತಾಗಿದೆ.